ಈ ಒಂದು ಪುಣ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದಪುರಿ ಸ್ವಾಮೀಜಿಗಳು, ಸಿದ್ಧಲಿಂಗೇಶ್ವರ ಆಶ್ರಮ, ಇವರಿಗೆ ಎಲ್ಲ ಗೋ ಭಕ್ತರು ಹಾಗೂ ಶ್ರೀ ಮಾಧವ ವಿದ್ಯಾಲಯದ ವಿದ್ಯಾರ್ಥಿಗಳು, ಶಿಕ್ಷಕರು, ಆಡಳಿತ ಮಂಡಳಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಏನು ನಂದಿ ಗೋ ರಥಯಾತ್ರೆ ಮಂಗಳೂರಿನ ಸಮೀಪದಲ್ಲಿರುವ ರಾಧಾ ಗೋ ಸುರಭಿ ಗೋಶಾಲೆಯಿಂದ ಹೊರಟು ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ 88 ದಿವಸಗಳ ಪ್ರವಾಸ. ನಿನ್ನೆ ರಾತ್ರಿ ಮಂಡ್ಯ ನಗರದಲ್ಲಿ ಮೆರವಣಿಗೆ ಮತ್ತು ಸಭಾ ಕಾರ್ಯಕ್ರಮ ಆಗಿ ಈಗ ನಮ್ಮ ಒಂದು ಶಾಲೆಗೆ ಬಂದಿದೆ. ನಿಜಕ್ಕೂ ನಾವೆಲ್ಲರೂ ಧನ್ಯರು. ಈ ಒಂದು ಪವಿತ್ರ ಕಾರ್ಯಕ್ರಮವನ್ನು ನೋಡುವ ಅವಕಾಶ ನಮಗೆಲ್ಲ ಸಿಕ್ಕಿದೆ. ಈ ಒಂದು ಕಾರ್ಯಕ್ರಮದ ರೂವಾರಿಯಾಗಿರತಕ್ಕಂಥ ಶ್ರೀ ಭಕ್ತಿಭೂಷಣ್ ದಾಸ್ ರವರು ಸುಮಾರು ಒಂದು 30 ವರ್ಷಗಳ ಕಾಲ ಮಥುರಾ ಶ್ರೀಕೃಷ್ಣ ಪರಮಾತ್ಮನ ಏನೊಂದು ಜನ್ಮಸ್ಥಾನ ಇದೆ, ಆ ಮಥುರಾದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಈಗ ಅವರ ಮೂಲ ಸ್ಥಳದಲ್ಲಿ ಒಂದು ರಾಧಾ ಸುರಭಿ ಗೋಶಾಲೆಯನ್ನು ಮಾಡಿ ಅಲ್ಲಿಂದ ಇಡೀ ರಾಜ್ಯಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅವರ ಸಹೋದರರಾದ ನವೀನ್ ಮಾರ್ಲಾರವರು ಸಹ ಈ ಒಂದು ರಥಯಾತ್ರೆಯ ಚಾಲಕರಾಗಿ ಹಾಗೂ ಒಂದು ರಥಯಾತ್ರೆಯ ಒಂದು ಪೂರ್ತಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂದು ಇಲ್ಲಿಗೆ ಒಂದು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲ ಗೋಭಕ್ತ ಮಂಡಳಿಯವರು ಹಾಗೂ ಶ್ರೀ ಮಾಧವ ವಿದ್ಯಾಲಯ ಶಿಕ್ಷಕರು, ವಿದ್ಯಾರ್ಥಿಗಳು, ಆಡಳಿತ ಮಂಡಳಿ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ಅತಿಥಿಗಳು ನಮಗೆಲ್ಲರಿಗೂ ಚಿರಪರಿಚಿತ ನಮ್ಮ ಶ್ರೀ ಮಾಧವ ವಿದ್ಯಾಲಯದ ಉಪಾಧ್ಯಕ್ಷರು ಶ್ರೀ ಬಿ ರಾಮಾಚಾರ್ಯರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ.